ಪ್ಯಾರ್ ಅಂದರೆ ನಿಮಗೆ ಗೊತ್ತಿರಬೇಕು, it's love. ಅಂದರೆ ನಮ್ಮ ಮೂವಿಲಿ ಒಂದು ಸ್ಪೆಷಲ್ ಅಂದರೆ ಒಂದು ಹುಡುಗ ಹುಡುಗಿ ಅನ್ನೋದಕ್ಕಿಂತ ಒಂದು ಫಾದರ್ ಎಮೋಷನ್, ಆ ಪ್ಯಾರ್ ಬಗ್ಗೆ ನಾವು ಹೇಳಿಕ್ ಹೊರಟಿದ್ದೀವಿ.
ರಾಶಿಕಾ ಅವ್ರು ಏನು ಹೇಳ್ತಾರೆ?
ಆಲ್ರೆಡಿ ಬರತ್ತೆ ಹೇಳ್ಬಿಟ್ರು, ಪ್ಯಾರ್ ಅಂದರೆ ಲವ್, ಪ್ರೀತಿ ಅನ್ನೋದು. ಹೀರೋ ಹೀರೋಯಿನ್ ಮಧ್ಯೆ ಯೂಶ್ವಲಿ ಆ ಲವ್ ನೋಡಿರ್ತೀರ ಎಲ್ಲ ಮೂವೀಸಲ್ಲೂ, ತಂದೆ ತಾಯಿ ಜೊತೆನೂ ನೋಡಿರ್ತೀರ. ಇದರಲ್ಲಿ there is a motive, there is a strong mo motive. ಅಪ್ಪ ಅಂದರೆ ಪ್ರಾಣ, that is Pyaar.
So ನಿಮ್ಗಳ ಜೊತೆ ನಮ್ಮ ಕ್ರೇಜಿ ಸ್ಟಾರ್ ರವಿ ಸರ್ ಇದ್ದಾರೆ, ಇದು ಆ್ಯಕ್ಚುಲಿ ಅದ್ಭುತ.
ತುಂಬ ಅದ್ಭುತ ಆ್ಯಕ್ಚುಲಿ. ಸರ್ ಜೊತೆ ಇವಾಗ ನಾವು ಮೂವಿಲಿ ಇದ್ದಾರೆ ಅನ್ನೋದೇ ನಂಗೆ ಇನ್ನೂ ಶಾಕಿಂಗ್, ನಂಬೋಕ್ಕಾಗ್ತಿಲ್ಲ. ಮೊನ್ನೆ ಅಷ್ಟೇ ನಾವು ಫೋಟೋ ಶೂಟ್ ಮಾಡಿದ್ದು. ಸರ್ is ನಮ್ಮ ಜೊತೆ ಪಾಸಿಟಿವ್ ವೈಬ್ರೇಷನ್ ಬಂದ್ರೇ ಸಾಕು, ಆ ಥರ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಇವಾಗ ನಮ್ಮ ಮೂವಿಗೆ ಅದೊಂಥರ ಕಳೆ ಕಳೆ ಅಲ್ಲದೆ ಅದೊಂದು ಆ ಪ್ಯಾರ್ ಅನ್ನೋ ವರ್ಡಿಗೆ ಇನ್ಯಾರು ಜಸ್ಟಿಫಿಕೇಷನ್ ಕೊಡೋಕ್ಕಾಗಲ್ಲ. ಸೊ ಸರ್ ಬಂದಿರೋದು it's an honour.
ಇನ್ನು ರವಿ ಸರ್ ನಿಮ್ಮ ತಂದೆಯ ಪಾತ್ರ ಅಂತ ಹೇಳ್ತಾ ಇದ್ರು.
ತಂದೆ ಸರ್ ಜೊತೆ ಏನೋ ನನ್ನ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಇಂಡಸ್ಟ್ರಿಗೆ ನಾವು ಬರ್ತಾ ಇದ್ದೀವಿ ಅಂತ ಅಂದರೆ ಸರ್ ಜೊತೆ ಒಂದು ಆ್ಯಕ್ಟ್ ಮಾಡಲೇಬೇಕು ಅನ್ನೋದು ಇದ್ದೇ ಇರುತ್ತೆ. ಬಟ್ ಆ್ಯಸ್ ಎ ಹೀರೋಯಿನ್ ಆಗಲಿಲ್ಲ, ಮಗಳಾಗಿ ಮಾಡ್ತಾಯಿದ್ದೀನಿ. But I am happy, there is a good bond, connection. And Ravi sir ಅಂತ ಅಂದ್ರೆ ಎಮೋಷನ್. ರವಿ ಸರ್ ಇದ್ದರು ಅಂದರೆ ಏನೋ ಒಂಥರ ಖುಷಿ. ಯಾರಿಗೆ ಇಷ್ಟ ಆಗಲ್ಲ ನಮ್ಮ ರವಿ ಸರ್, ಎಲ್ಲರಿಗೂ ಇಷ್ಟ ಆಗ್ತಾರೆ Ravi sir. And Pyaar title ಹೇಳ್ದಂಗೆ is a crazy star, love ಎಲ್ಲ like everything, like everything is like Ravi sir ಅನ್ನೋ ಥರ.
ಇನ್ನು ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಬಗ್ಗೆ ಏನು ಹೇಳ್ತೀರಿ ಸರ್?
ಫಸ್ಟು ಪ್ರೊಡ್ಯೂಸರ್ ಸ್ಟಾರ್ಟ್ ಮಾಡ್ತೀನಿ. ಹಿಂಗೆ ಈ ಥರ ಪ್ರೊಡ್ಯೂಸರ್ ಸಿಗೋಕೆ ನಾವು ಅದೃಷ್ಟ ಮಾಡಿದ್ವಿ. Because ಇವಾಗ ಡೈರೆಕ್ಟರ್ ಇವಾಗ ಏನೇ ಒಂದು ಹೇಳಿದ್ರು ಎಲ್ಲೂ ಒಂಚೂರು ಕಾಂಪ್ರಮೈಸ್ ಮಾಡಿಲ್ಲ. ಪ್ರತಿ ಒಂದು ವಿಷಯದಲ್ಲಿ ಈ ಥರ ಹಿಂಗೆ ಹಿಂಗೆ ಈ ಥರನೇ ಸೆಟ್ ಹಾಕಬೇಕು, ಈ ಥರನೇ ಇದು ಮಾಡಬೇಕು, ಈ ಥರನೇ ಕ್ಯಾಸ್ಟಿಂಗ್ ಇರಬೇಕು, ಎಲ್ಲದಕ್ಕೂ ಪ್ರೊಡ್ಯೂಸರ್ ಅವರು ಒಪ್ಕೊಂಡು ಇದು ಮಾಡಿದ್ದಾರೆ. ಸೊ ಆ ಥರ ಈ ಟೈಮಲ್ಲಿ ಪ್ರೊಡ್ಯೂಸರ್ ಕನ್ನಡ ಮೂವಿ ನೋಡಿದ್ದಾರೆ ಹೆಂಗೆ ಇದಾಗ್ತದೆ ಅಂತ. ಸೊ ಅವರ ಪಾಸಿಟಿವ್ನೆಸ್ ಎಲ್ಲೂ ಅವ್ರ ಬಗ್ಗೆ ಯಾರ್ದು ನೆಗೆಟಿವ್ ಹಿಂಗೆ ದುಡ್ಡು ಖರ್ಚಾಯಿತು ಇದಾಯಿತು ಅಂತ ಮಾಡ್ದೇನೆ ಪಾಸಿಟಿವ್ ಆಗಿ ಹೋಗ್ತಿದಾರಲ್ಲ. ಸೊ ಮೂವಿ ಅದಕ್ಕೆ ಹಿಂಗೆ ಪಾಸಿಟಿವ್ ಆಗಿ ತುಂಬ ಚೆನ್ನಾಗಿ ಹೋಗ್ತಿದೆ. ಇನ್ನು ಡೈರೆಕ್ಟರ್ ಸರ್ ಹೇಳ್ಬೇಕಂದ್ರೆ ಲೈಕ್ ಅವರು ನಂದು ಮೂವಿ ಸ್ಟಾರ್ಟ್ ಆಗಿಂದ ಮುಂಚೆ ಸಿಕ್ಸ್ ಸೆವೆನ್ ಮಂತ್ಸಿಂದ ಇಬ್ಬರು ಒಟ್ಟಿಗೆ ವರ್ಕ್ ಮಾಡ್ತೀವಿ, ವರ್ಕ್ಶಾಪ್ ಮಾಡ್ತಿದ್ವಿ. ನನ್ನ ಫೈಟ್ ಕ್ಲಾಸ್ಗೆ ಇದು ಬರ್ತಿದ್ರು, ಡ್ಯಾನ್ಸಿಗೆ ಬರ್ತಿದ್ರು. ಪ್ರತಿ ಒಂದು ಎಲ್ಲದಲ್ಲೂ ಗೈಡೆನ್ಸ್ ಕೊಟ್ಟಿದ್ದಾರೆ ತುಂಬಾ. ನಾನು ಇವಾಗ ಹಿಂಗೆ ಟ್ಯೂನ್ ಆಗಿ ಈ ಥರ ಎಲ್ಲ ಮಾತು ಇದು ಮಾಡಬೇಕಂದ್ರೆ ಅವರು ಕಾರಣ ಇದ್ದಾರೆ. So director is very talented. ಅವರು ಸ್ಟಾರ್ಟಿಂಗಲ್ಲಿ ನನ್ನ ಹತ್ರ ಏನೇನು ಎಲ್ಲ ಹೇಳಿ ಇದು ಮಾಡಿದ್ರು ಪ್ರತಿಯೊಂದು ಮಾಡಿದ್ದಾರೆ. ಒಂದು ಯಾವುದು ಒಂದು ಮಿಸ್ ಇಲ್ಲ ಅನ್ನಂಗಿಲ್ಲ. ಸ್ಟಾರ್ಟಿಂಗಲ್ಲಿ ಅವರು ಎರಡು ವರ್ಷ ಮುಂಚೆ ಈ ಈ ಕ್ಯಾರೆಕ್ಟರ್ನ ರವಿ ಸರೇ ಮಾಡ್ತಾರೆ ಅಂತಂದಿದ್ರು, ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ. ಬಟ್ ಹಾಗೆ ಪ್ರತಿಯೊಂದು ಅವರು ಏನೇನು ವಿಷನ್ ಇಟ್ಕೊಂಡಿದ್ರು, I think he has achieve, ಅವ್ರು ಅಚೀವ್ ಮಾಡಿದ್ದಾರೆ. I think is extraordinary.
ಇನ್ನು ರಾಶಿಕಾ ಅವರು, ಯೋಗರಾಜ್ ಭಟ್ರಾಯ್ತು, ಈಗ ನಮ್ಮ ಸುಪ್ರೀತ್ ಅವರು ಡೈರೆಕ್ಟರ್ ಬಗ್ಗೆ.
ಸರ್ ಬಗ್ಗೆ ಹೇಳಬೇಕು ಅಂದರೆ ಹೇಳ್ತಿಲ್ವಾ, ಲೈಕ್ ನಾನು ಹೇಗೆ ಇಲ್ಲಿ ನನ್ನ ಆಡಿಷನ್ ಮಾಡ್ದಲೇ ಜಸ್ಟ್ ನನ್ನ ನೋಡಿ ಸೆಲೆಕ್ಟ್ ಮಾಡಿದ್ದು ನನ್ನನ್ನು. ಈ ಹುಡುಗಿ ಪರ್ಫೆಕ್ಟ್, ತುಂಬ ಆಡಿಷನ್ಸ್ ಮಾಡಿದ್ದಾರೆ, ಲುಕ್ ಟೆಸ್ಟ್ ಮಾಡಿದ್ದಾರೆ. ನನ್ನ ನೋಡಿದ ತಕ್ಷಣ ಏ ನಮ್ಮ ಕ್ಯಾರೆಕ್ಟರ್ ಇದು ಪರ್ಫೆಕ್ಟ್ ಹುಡುಗಿ ಅಂತ ಸೆಲೆಕ್ಟ್ ಮಾಡಿದ್ರು. ಅದೇ ಸರ್ ಫಸ್ಟ್ ಡೇ ನನಗೆ ಏನು ಹೇಳಿದರು, ಇವತ್ತು ತನಕ ಎಲ್ಲದೂ ಮಾಡಿದ್ದಾರೆ. ಆ್ಯಂಡ್ ಎಷ್ಟೇ ನಾವು ಒಂದು ಫಿಫ್ಟಿ ಟೇಕ್ಸ್ ಆಗಲಿ, ಆ ಫಿಫ್ಟಿ ಟೇಕ್ಸಲ್ಲೂ ಅಷ್ಟೇ ಪೇಷನ್ಸ್ ಆಗಿರ್ತಾರೆ. ಆ ಕಾಮ್ನೆಸ್ ಅದರಲ್ಲೇ ನಮ್ಗೆ ಹೇಳ್ಕೊಡ್ತಾರೆ. ಆರಾಮಾಗಿ ಮಾಡಿ, ನಾವೇ ಸರ್ ಸಾಕು ಸರ್, ಓಕೆ ಫೈನ್, ಇಷ್ಟೊಂದು ಟೇಕ್ಸ್ ಆಗೋಯ್ತು ಹೆಂಗೆ ಮಾಡೋದು ಅಂತ ಅಂದ್ಕೊತಿದ್ರೆ ಅವ್ರು ಅದೇ ಮೈಂಡ್ಸೆಟ್ ಇಲ್ಲ, ನೀವು ಆರಾಮಾಗಿ ಮಾಡಿ, ಏನಾಗಲ್ಲ, ನಿಮಗೆ ರೆಸ್ಟ್ ಬೇಕಾ ಈ ಥರ ಹೇಳಿ ಮಾಡಿಸ್ತಿದ್ದಿದ್ದು ಡೈರೆಕ್ಟು. ಅವ್ರ ಜೊತೆ ವರ್ಕ್ ಮಾಡೋಕ್ಕೆ I think yeah we are we are lucky. And ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಆಲ್ರೆಡಿ ಹೇಳಿದೆ, ಮಕ್ಕಳು ಹೇಳ್ದಲೇ ಹೆಂಗೆ ಅರ್ಥ ಮಾಡ್ಕೊತಿದ್ರು, that is Nagashree ma'am. ನಾವೇನೂ ಹೇಳ್ತಾನೆ ಇರಲಿಲ್ಲ ಅವ್ರಿಗೆ, ಹೇಳೋ ಮುಂಚೆನೇ ಎಲ್ಲ ನಮ್ಮ ಮುಂದೆ ಇರ್ತಿತ್ತು, ಯಾವುದಕ್ಕೂ ನೋ ಅಂತ ಹೇಳಿಲ್ಲ. ಎನಿ ಟೈಮ್ ಎಷ್ಟೊತ್ತಿಗೆ ಕಾಲ್ ಮಾಡಲಿ ಮ್ಯಾಮ್, ನಂಗೆ ಇದೇನೋ ಬೇಕು, ಹಿಂಗೇನೋ ಇದೆ ಅಂತ ಅಂದರೆ ನೆಕ್ಸ್ಟ್ ಮೂಮೆಂಟ್ ಅರೇಂಜ್ ಆಗಿರ್ತಿತ್ತು ಅದೆಲ್ಲ.
Thank you.
Thank you.
Thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.